ಸದಾನಂದ ಗೌಡರು ತಮ್ಮ ವಿರುದ್ಧ ವಾಗ್ದಾಳಿ ಇದು ಕರ್ನಾಟಕದಲ್ಲಿ ಮುಗಿಯೋದಲ್ಲ ದೆಹಲಿಗೆ ಹೋಗಬೇಕಿದ್ದ ಆಟದ್ದು ಇಲ್ಲಿ ಯಾಕೆ ಇವರು ಬೀದರ್ನಲ್ಲಿ ನಿಂತು ಮಾತಾಡ್ತಾರೆ ಬೇಕಿದ್ರೆ ಫ್ಲೈಟ್ ಹತ್ತಿ ಡೆಲ್ಲಿಗೆ ಹೋಗಲಿ ಅಂತ ಅರ್ಥ ಇಲ್ಲಿ ಎದುರು ಸಲಾಗತ್ತೆ ರೀ ವಿಜಯೇಂದ್ರ ಮತ್ತು ನಾವೇನು ವಿಜಯೇಂದ್ರ ವಿರುದ್ಧ ಮಾತಾಡೇ ಇಲ್ಲಲ್ಲ ಪಕ್ಷದ ವಿರುದ್ಧ ಮಾತಾಡಿಲ್ಲ ನಾವು ಮಾತಾಡಕತ್ತಿದ್ದು ಒಕ್ಕ ಪರವಾಗಿ ಮಾತಾಡಕತ್ತಿವಿ ಅಟ್ಟೆ ಗಾಬರಿಯಾಗ್ಯಾರ ಸದಾನಂದ ಗೌಡರು ಅವ್ರು ಭಾಳ ಮಾತಾಡ್ಯಾರ ನಾನು ಮುಂದೆ ಅದನ್ನು ಬಿಚ್ಚಿಟ್ಟೆ ಅಂದ್ರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗ್ತದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಟ್ರೋದು ಒಳ್ಳೆಯದು ಅವ್ರು ಗೌಡರು ಯಡಿಯೂರಪ್ಪ ಅವ್ರ ಬಗ್ಗೆ ವಿಜೇಂದ್ರ ಬಗ್ಗೆ ಅವ್ರ ಭ್ರಷ್ಟಾಚಾರದ ಬಗ್ಗೆ ಇಟ್ಟು ಮಾತಾಡ್ಯಾರ ಅದು ಮಾತಾಡಿಲ್ಲ ಅಂತ ಹೇಳಿ ಧರ್ಮಸ್ಥಳ ಬರ್ತಾರೆ ಅಂತ ಕೇಳ್ರಿ ಇಷ್ಟು ಕೆಟ್ಟು ಕೆಟ್ಟದಾಗಿ ಮಾತಾಡ್ರಿ ನಾ ಎಂದೂ ಮಾತಾಡಿದ್ಲು ಯಡಿಯೂರಪ್ಪನವ್ರ ಕುಟುಂಬ ಬಗ್ಗೆ ಅಟ್ ಕೆಟ್ಟ ಮಾತಾಡ್ಯಾರ ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಒಳ್ಳೆಯದು ಹೈಕಮಾಂಡ್ ಎಲ್ಲನೂ ಗಮನಿಸ್ಲಾಕತ್ತದ ನಾವು ನಮ್ಮ ಹೋರಾಟ ಬಿಟ್ಟು ಬಿಡುವುದಿಲ್ಲ ನಾವು ರೈತರ ಸಲುವಾಗಿ ಜನರ ಸಲುವಾಗಿ ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ ನಾವೇನು ರಾಜ್ಯಾಧ್ಯಕ್ಷ ಆಗ್ಬೇಕು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕಂತ ಹೋರಾಟ ಅಲ್ಲ ಮತ್ತು ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ ಇವ್ರು ಯಾರೂ ಗಾಬರಿ ಆಗೋ ಬೇಕಾಗಿಲ್ಲ ಅದು ಗಾಬರಿ ಆಗ್ತಿರೋ ನಾವು ನಿಮ್ಮ ಬಗ್ಗೆ ಮಾತಾಡಲ್ಲ ಇನ್ನೊಂದು ಮ ಸ ಸದಾ ಇದು ಕೆಲಸ ಏನೂ ಇಲ್ಲ ಎಲ್ಲ ಈ ದೀಪ ಹಾರದವ್ರ ಬಗ್ಗೆ ಮಾತಾಡೋದಲ್ಲ ನೀನು ಒಬ್ಬ ಹಳ ದೀಪ ಆರು ಮುಂದೆ ಬಗ್ಗ ತುರಿತದೆ ದೀಪೇ ಹಾರಿ ಹೋಗಿ ಅವು ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ನಮ್ಗೆ ಹಾಪ್ ಹಾಪ್ ಜನ ಅದಕ್ಕೆ ನಾವು ಮಾತಾಡೋದು ಯಾರೀ ನಾಗರ ಹಾವ ಎರೆಹುಳ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ನಿನಗೂ ನಿನ್ನ ಮಾತಾಡಿದ ಕುರ್ತಿಗೂ ನಿನ್ನ ನಾಲಿಗೆಗೂ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ಇದು ಹೊಸ ಕೊಡಲ ಸಂಗಮ ವಾಣಿ ನಂದು ಬಸವ ವಾಣಿ ಸರ್ ಈಗ ಹೈಕಮಾಂಡ್ ನೋಡ್ರಿ ನಾವು ಹೋರಾಟ ಅದಕ್ಕೆ ವಕಫ್ ವಕಫ್ ಅಂಥದ್ದು ಭಾಳ ದೊಡ್ಡ ನೋಡ್ರಿ ನಿನ್ನೆ ಬೆಂಗಳೂರಿನಲ್ಲಿ ಭಾರತೀ ನಗರದಲ್ಲಿ ಮುಸ್ಲಿಮರು ಒಂದು ಸಭೆ ಮಾಡ್ಯಾರ ಒಬ್ಬ ಮುಸ್ಲಿಂ ಮತ ಅಂದ ಮೌಲ್ವಿ ಹೇಳ್ತಾನೆ ನಾವು ವಿಧಾನಸೌಧವನ್ನು ಆಕ್ರಮಿಸ್ತೀವಿ ನಾವು ನೀವು ಪಾರ್ಲಿಮೆಂಟ್ನಾಗ ಕೂತಿದ್ರೆ ನಾವು ರೋಡ್ ಇರ್ತೀವಿ ತುಂಬ ಪಾರ್ಲಿಮೆಂಟ್ ಬೈಟು ಹಮ್ಮ ಸಡಕ್ ಪರ ಅಂದ್ರೆ ಪಾರ್ಲಿಮೆಂಟ್ ಇರುವಂಥ ಜನಪ್ರತಿನಿಧಿಗಳನ್ನು ಧಮಕಿ ಮಾಡ್ತಾರೆ ಅವನು ಕೊಲೆ ಅಂತ ಬೆದರಿಕೆ ಇದ್ದಾರೆ ಇಂಥ ಗಂಭೀರ ವಿಷಯವನ್ನು ನಾವು ತೊಗೊಂಡಿದ್ದೀವಿ ಇದಕ್ಕೆಲ್ಲಾರದು ನಮ್ಮ ಬೆಂಬಲ ಇದೆ ಸಾವಿರಾರು ಜನ ಬಿದರ್ನಲ್ಲಿ ಕಲಬುರಗಿಯಲ್ಲಿ ಬಿದರ್ನಲ್ಲಿ ಒಂದು ಚಟ್ನಿಳೆ ತೂರಿಗೆ ಹೋಗಿದ್ದೀವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತನ ಒಬ್ರು ನಮಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆ ಊರಿನಾಗ ಪ್ರವೇಶ ಮಾಡಿಸ್ಬಾರ್ದಂತೆ ಅಲ್ಲಿ ಊರಿನ ಜನ ಹೊರಗೆ ಬಂದು ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರ ಇರೋ ಅವ್ರ ಟೀಮ್ ನಮ್ಮ ಕಷ್ಟ ಸುಖ ಕೇಳಕ್ಕೆ ಬಂದಿದೆ ನೀವು ಒಂದೇ ಏನಾದ್ರು ಅದ್ಲ ಮಾಡಿದ್ರೆ ನಿಮ್ಮ ಸರಿಯಾಗಿ ತಕ್ಕ ಶಾಸ್ತಿ ಮಾಡಿದ್ರು ಓಡಿದ್ರು ನಮಗೆ ಎಲ್ಲಿಯೂ ಅಪಮಾನ ಆಗಿಲ್ಲ ನಮಗೆಲ್ಲೂ ಹಸಹಿ ಆಗಲ್ಲ ಎಲ್ಲಿಯೂ ಅಪಸ್ವರ ತೆಗೆದಿಲ್ಲ ಇಷ್ಟು ಮಾತು ಹೇಳ್ತೀನಿ ವ್ಯಾಪಕವಾದಂಥ ಬೆಂಬಲ ನಾಲ್ಕು ಜಿಲ್ಲೆಯಲ್ಲಿ ನಮಗೆ ಸಿಕ್ಕಿದೆ ನಿನ್ನೆ ರಾಯಚೂರದಲ್ಲಿ ಸಾವಿರಾರು ಜನ ಸೇರಿದ್ರು ಅಲ್ಲೂ ಸುಮಾರು ಇಪ್ಪತ್ತು ಸಾವಿರ ಎಕರೆ ಜಮೀನು ವಕಪ ಮಾಡ್ತಾ ಇದ್ದಾರೆ ರೇ ರೈಲ್ವೆ ಏನು ಲೈನು ಹೊಸ ರೈಲ್ವೆ ಮಾರ್ಗಕ್ಕೆ ಏನು ಲ್ಯಾಂಡ್ ಎಕ್ವಿಜಿಷನ್ ಭಾರತೀಯ ರೈಲ್ವೆದವ್ರು ಮಾಡ್ಯಾರ ಆ ರೈತರ ಹೊಲಕ್ಕೇನು ಪರಿಹಾರ ಕೊಡ್ಬೇಕಂತ ಭಾರತೀಯ ರೈಲ್ವೆದವರು ಚೆಕ್ ಬರೆದಿಟ್ಟಾರ ಈ ಒಫದವ್ರು ಇದು ನಮ್ಮ ಆಸ್ತಿ ಅವ್ರು ಚೆಕ್ ಕೊಡಬೇಡ್ರಿ ನಮಗೆ ಅಂತ ಅಂತೇಳಿ ಬರ್ದಾರ ಸುಮಾರು ನೂರ ಇಪ್ಪತ್ತು ಎಕರೆ ಅದ ಅದ್ರಾಗ ಅರ್ಧ ಮುಸಲ್ಮಾನರೇ ಅದ ಹಿಂದೂಗಳು ಅಷ್ಟೇ ಅಲ್ಲ ಮುಸಲ್ಮಾನ್ರದ್ದು ಜಮೀನು ಹೋಗ್ಯವು ಮುಸಲ್ಮಾನರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಎಂಟತ್ತು ಜನ ಮುಸ್ಲಿಮರು ನಮಗೆ ಮನೆ ಕೊಟ್ಟಾರ ಯಾವ ಚಟ್ನಹಳ್ಳಿ ಹೇಳಿದಾರೆ ಬೀದರ್ನಲ್ಲಿ ಅಲ್ಲೂ ಸುಮಾರು ಒಂದು ಎಟ್ಟು ಒಂಬತ್ತು ನೂರ ಅರುವತ್ತು ಎಕರೆ ಹೋಗ್ಯದ ಅದ್ರಾಗ ಸುಮಾರು ಒಂದು ಎರಡು ನೂರ ಐವತ್ತು ಎಕರೆ ಮುಸ್ಲಿಮ್ರದ್ದು ಹೋಗ್ಯದ ಅವರು ಈ ವಕಪ್ ವಿರೋಧ ಮಾಡ್ಲಕತ್ತಾರ ನಾವು ಹೋರಾಟ ಮಾಡೋಕ್ಕಾಗ್ತದ್ದು ಜನರ ಸಲುವಾಗಿ ರೈತರ ಸಲುವಾಗಿ ಮಠ ಮಂದಿರಗಳ ಸಲುವಾಗಿ ನಾವು ಯಾವುದೇ ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪನವ್ರು ಮಾಡಿದಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಮತ್ತು ನನ್ನ ಬಗ್ಗೆ ಹೇಳ್ಯಾರ ಕಾಂಗ್ರೆಸ್ಸಿನ ನಾ ಇನಾತನ ಸಿದ್ದರಾಮಯ್ಯನ ಮೋತಿ ನೋಡಲ್ಲ ವಿಧಾನಸಭೆಯಲ್ಲಿ ಏನು ಮೋತಿ ನೋಡ್ತೀನಿ ಅಟ್ಟೆ ಸಿದ್ದರಾಮಯ್ಯನ ಮನೆಗೆ ನಾ ಎಂದೂ ಕಾಲಿಟ್ಟಿಲ್ಲ ಡಿ ಕೆ ಶಿವಕುಮಾರ್ ಮನೆಗೆ ಅಂದೂ ಕಾಲಿಟ್ಟಿಲ್ಲ ನನ್ನ ಪರವಾಗಿ ಏನಾರು ಮಾಡ್ರಿ ಅಂತೇಳಿ ಅಂದನು ಹೋಗಿ ಅಂಗಲಾಚಿಲ್ಲ ನಾನು ಇವ್ರಿಗೆ ಇವ್ರೇನಾದ್ರೂ ನನ್ನ ಬಗ್ಗೆ ಮಾತಾಡ್ಲಕ್ಕಾರಲ್ಲ ಇವ್ರ ಬಲ್ಲಿ ದಾಖಲೆ ಇದ್ರೆ ಬಿಡುಗಡೆ ಮಾಡಿ ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ಸುಮ್ಮ ಒಳ್ಳೇದು ಇವರೆಲ್ಲರೂ ರಾತ್ರಿ ಹೋಗಿ ಭೇಟಿ ಹಾಕ್ತಾರೆ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯಗೆ ಇವ್ರ ಹಗರಣಗಳು ಈ ಪ್ರಕರಣಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋಕತ್ತಾರೆ ನನಗೂ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರ್ತಾರೆ ಈ ಮೂವತ್ತೊಂಬತ್ತು ಕೇಸ್ ಹಾಕ್ಯಾರೆ ನನ್ನ ಮಾಡಿ ಎಲ್ಲ ಹೈಕೋರ್ಟು ನ್ಯಾಯಾಲಯದಲ್ಲಿ ನಾನು ನ್ಯಾಯ ಸಿಗ್ಲಾಕತ್ತದ ಅದಕ್ಕೆ ನಾನು ಹೇಳ್ತೀನಿ ನಾನು ಬಗ್ಗೆ ಏನಾರು ಮಾತಾಡಿದ್ರೆ ಯಾರೇ ಮಾತಾಡಲಿ ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ ಸದಾನಂದ ಗೌಡ ಬಗ್ಗೆನೂ ಮಾತಾಡಿಲ್ಲ ಉಳಿತು ಅದು ದೂರ ಕೊಡೋ ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರೆ ಯಾವಾಗ ನಾವು ಹೋರಾಟ ಮಾಡೋಕ್ಕೀವಿ ವಿಧಾನಸಭೆದಾಗ ಒಬ್ಬ